Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಈಗಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಶ್ರವಣ್ ಅವರು ಭೂಮಿಗೆ ಬೇಲ್ನ ತರಬೇಕು ಅಂತ ಹೇಳಿಬಿಟ್ಟು ಅಲ್ಲಿ ಕೋರ್ಟ್ಗೆ ಹೋಗ್ತಾ ಇರ್ತಾರೆ. ಆಗ ಅಶ್ವಿನಿ ಅವರು ಬಂದ್ಬಿಟ್ಟು ಈ ಪ್ಲ್ಯಾನ್ನ ಹಾಳು ಮಾಡಬೇಕು ಅಂತ ಹೇಳಿಬಿಟ್ಟು ಫೋರ್ಸ್ ಮಾಡ್ತಿರ್ತಾಳೆ. ಹೋಗೋದು ಬೇಡ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಏನು ಕೆಲಸ ಮಾಡೋಕ್ಕೆ ಹೋಗ್ತಿದ್ದೀರಾ ನೀವು, ಭೂಮಿನ ನಾನು ಇವತ್ತು ಬಿಡ್ಸೋದಕ್ಕೆ ಹೋಗ್ತಿದ್ದೀರಾ ನೀವು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅದು ತಪ್ಪು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ರಾಣ ಬೇಜಾರು ಮಾಡ್ಕೊತಾರೆ. ಹಾಗಿದ್ರೆ ರಾಣ ಹಣ ತಪ್ಪು ಮಾಡ್ತಿದ್ದಂತಾನೆ ಅವನಿಂದ ರಮಣ್ ಮಾವ ಅವರ ಬಿಸ್ನೆಸ್ಗೆ ಏಟ್ ಬೀಳುತ್ತೆ ಅಂತ ಕೂಡ ಇಲ್ಲಿ ಅಶ್ವಿನಿ ಅವರು ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನು ತಡೀತಾ ಇದ್ದೀನಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಬಿಸ್ನೆಸ್ಗೆ ಏನಾದರೂ ಪ್ರಾಬ್ಲಮ್ ಆದರೆ ಏನು ಮಾಡೋದು ಅಂತ ಹೇಳಿದೆ ಅಂತ ಹೇಳಿಬಿಟ್ಟು ಅಶ್ವಿನಿ ಅವ್ರು ಹೇಳ್ತಾ ಇರ್ತಾರೆ. ಏನು ಪ್ರಾಬ್ಲಮ್ ಆಗಲ್ಲ, ಆ ರಾಣ ಎಂಥವನು ಅಂತ ಹೇಳಿ ನಮಗೆ ಆಲ್ರೆಡಿ ಗೊತ್ತಾಗಿದೆ. ಹಂಗಂತ ಭೂಮಿನ ಬಿಡಿಸ್ದೆ ಇರೋಕ್ಕಾಗಲ್ಲ, ಪಾಪ ಆ ಹುಡುಗಿ ಏನು ತಪ್ಪೇ ಮಾಡಿಲ್ಲ, ಆ ರಾಣ ಎಂಥ ಕಳ್ಳ ಅಂತ ಹೇಳಿಬಿಟ್ಟು ನನಗೆ ಚೆನ್ನಾಗಿ ಗೊತ್ತು ಅಂದ್ಬಿಟ್ಟು ಶ್ರವಣ್ ಅವ್ರು ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ದೇವ್ಯಾನಿ ಇದ್ದವಳು, ಅಯ್ಯೋ ಬಾವ ನೀವು ಯಾಕೆ ಈ ರೀತಿ ಅನ್ಕೋತಾ ಇದ್ದೀರಾ, ಸತ್ಯ ಆಲ್ರೆಡಿ ಹೋಗಿದ್ದಾನೆ ಅಲ್ವಾ ಬೇಲ್ನ ತರೋದಕ್ಕೆ, ನೀವು ಹೋಗಿ ಮತ್ತು ರಾಣ ದೃಷ್ಟಿಯಲ್ಲಿ ನೀವು ಕೆಟ್ಟವರಾಗೋದು ಬೇಡ ಅಲ್ವಾ, ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ದೇವ್ಯಾನಿನೂ ಕೂಡ ಹೇಳ್ತಾ ಇರ್ತಾಳೆ. ಅಲ್ಲಪ್ಪ ನೀವು ಹೇಳೋದೇನೋ ಸರಿ, ಭೂಮಿಗೆ ಆ ಸತ್ಯಣ್ಣ ಹೋಗಿ ಬೇಲ್ನ ತರ್ತಾರೆ, ಈಗ ಅವರು ಕೋರ್ಟ್ಗೆ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಅಂತ ಹೇಳ್ತಾ ಇರಬೇಕಾದ್ರೆ ಅವನೇ ಬಿಡಿಸ್ತಾನೆ, ನೀವು ಹೋಗಿ ಅಲ್ಲಿ ಅವ್ರ ಜೊತೆ ತಲೆಯಲ್ಲಿ ಅಲ್ಲಿ ತಲೆ ಹಾಕೋದು ನನಗೆ ಇಷ್ಟ ಇಲ್ಲ, ಅಷ್ಟೊಂದು ಇಷ್ಟ ಆಗಲ್ಲಪ್ಪ, ಭೂಮಿ ನಿಮ್ಮವಳು ಅನ್ನೋ ಥರ ಸಾಫ್ಟ್ ಕಾರ್ನರ್ನ ತೋರಿಸೋದು, ನಿಮ್ಮ ಮಗಳಂತ ನೀವು ಅಂದ್ಕೊಳ್ಳೋದು ಅದು ನನಗೆ ಇಷ್ಟ ಇಲ್ಲ ಅಂತ ಹೇಳಿಬಿಟ್ಟು ಅಷ್ಟೊಂದು ರಿಸ್ಕ್ ತೊಗೊಳ್ಬೇಡಿ, ನನ್ನ ಮಗಳು ಅಲ್ಲದೆ ಇರಬೋದು, ಆದರೆ ಅವಳು ಒಬ್ಬಳು ಹೆಣ್ಮಗಳು ಅಲ್ವಾ ಅಂತ ಹೇಳಿಬಿಟ್ಟು ಶ್ರವಣ್ ಹೇಳ್ತಾ ಇರ್ತಾನೆ. ಆಗ ಶ್ರವಣ್ ಹೇಳ್ತಾ ಇರ್ತಾರೆ, ಒಪ್ಕೊಳ್ತೀನಪ್ಪ, ನೀವು ಮಾಡ್ತಾ ಇರೋದು ಹೇಳ್ತಾ ಇರೋದು ಎಲ್ಲನೂ ಒಪ್ಕೊಳ್ತೀನಿ, ಆದರೆ ಇದರಿಂದ ಮಾವನು ಬಿಸ್ನೆಸ್ಗೆ ಏನಾದರೂ ಪ್ರಾಬ್ಲಮ್ ಆದರೆ ಅಂದಾಗ, ಹೌದು ಬಾವ ಮನಸ್ವಿನಿ ಹೇಳ್ತಾ ಇರೋದು ನಿಜನೇ, ನನಗೂ ಕೂಡ ಅದೇ ಥರ ಅನ್ನಿಸ್ತಾ ಇದೆ, ನೀವು ಇದರಲ್ಲಿ ತಲೆ ಹಾಕೋದ್ರಿಂದ ಏನು ಪ್ರಯೋಜನ ಇಲ್ಲ ಅಂತ ಅನಿಸುತ್ತೆ, ಆಲ್ರೆಡಿ ಸತ್ಯ ಹೋಗಿದ್ದಾನೆ ಅಲ್ವಾ, ಅವನೇ ಬಿಡಿಸ್ತಾನೆ, ಸುಮ್ಮನೆ ಯಾಕೆ ನೀವು ಅಂತ ಹೇಳಿಬಿಟ್ಟು ಈ ಅಶ್ವಿನಿ ದೇವ್ಯಾನಿ ಇಬ್ಬರು ಕೂಡ ಹೇಳ್ತಾ ಇರ್ತಾರೆ. ಅಶ್ವಿನಿ ಫಸ್ಟ್ ಆಫ್ ಆಲ್ ಕಿತ್ಕೋ ಅದನ್ನು ಫೈಲ್ನೆಲ್ಲ ಕಿತ್ಕೊಂಡು ಅಪ್ಪ ಏನಕ್ಕೆ ಹೋಗ್ತಿದ್ದೀರಾ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ನಿನ್ನ ಅವಶ್ಯಕತೆ ಅಲ್ಲಿ ಇಲ್ಲ, ಬನ್ನಿ ಹೋಗೋಣ ಅಂತ ಹೇಳಿಬಿಟ್ಟು ನಾಟಕ ಆಡ್ತಿರ್ತಾಳೆ. ಈ ಕಡೆ ಶ್ರವಣ್ ಕರ್ಕೊಂಡು ಒಳಗಡೆ ಹೋಗ್ತಾಳೆ. ಇನ್ನು ದೇವ್ಯಾನಿದ್ದವಳು ಪರವಾಗಿಲ್ವೇ, ಡ್ರಾಮಾ ಚೆನ್ನಾಗೇ ಮಾಡ್ತಾಳೆ, ಏನಾದರೂ ಮಾಡಿ ಶ್ರವಣ್ ಇಲ್ಲೇ ಹಿಡಿಬೇಕು ಅಂತ ಅಂದ್ಕೊಂಡಿದ್ದು ಸರಿ ಹೋಯ್ತು, ಸಕ್ಸಸ್ ಆಯಿತು ಅಂದಾಗ ಅಲ್ಲಿ ಯಾರು ಬಿಡಿಸ್ತಾರೆ ನೋಡ್ತೀನಿ ಅಂತ ಹೇಳಿಬಿಟ್ಟು ಈ ಕಡೆ ದೇವ್ಯಾನಿ ಕೂಡ ರಾಣಾಗೆ ಫೋನ್ ಮಾಡಿ, ರಾಣಾ ಅವರೇ ನನ್ನ ಕೆಲಸ ಅಂತೂ ಸಕ್ಸಸ್ ಆಗೇ ಹೋಯ್ತು, ಶ್ರವಣ್ನ ಹೋಲ್ಡ್ ಮಾಡಿದ್ದೀನಿ, ಭೂಮಿನ ಬಿಡಿಸೋದು ಇನ್ನು ಆ ಸತ್ಯ ಹೋಲ್ಡ್ ಮಾಡೋದ್ರೆ ಮುಗೀತು, ಜೈಲು ಸೇರೋದು ಪಕ್ಕಾ ಅಂತ ಹೇಳಿಬಿಟ್ಟು ಈ ದೇವ್ಯಾನಿ ಫೋನ್ ಮಾಡಿ ರಾಣಾಗೆ ಮತ್ತು ಸಾಕ್ಷಿಗೆ ಇಬ್ರಿಗೂ ಕೂಡ ಹೇಳ್ತಾ ಇರ್ತಾಳೆ. ಇನ್ನು ಈ ಸಾಕ್ಷಿ ಹೇಳ್ತಾ ಇದ್ದಾಗ ನೋಡಿದ್ದೀರಲ್ಲ ಸತ್ಯನಿಗೆ ಯಾವ ರೀತಿ ಏನು ಹೇಳಬೇಕು ಅಂತ ಹೇಳಿಬಿಟ್ಟು ಆ ರೀತಿ ಹೇಳೋದಕ್ಕೆ ಅಂತ ಹೋಗ್ತಾಳೆ. ಒಂದು ಸಮ ಫೋನ್ ಕಾಲ್ನ ಮಾಡ್ತಾನೆ ಇರ್ತಾಳೆ. ಛೇ ಎತ್ತುತ್ತಾನೆ ಇಲ್ವಲ್ಲ ಕಾಲ್ ಅಂತ ಹೇಳಿಬಿಟ್ಟು ಟೆನ್ಷನ್ ಮಾಡ್ಕೋತಾ ಇರ್ತಾಳೆ. ಸತ್ಯ ಕೋರ್ಟ್ ಕಡೆಗೆ ಗಾಡೀಲಿ ಹೋಗ್ತಾ ಇರ್ತಾರೆ. ಇನ್ನು ಇಷ್ಟೊತ್ತಾದರೂ ಕೂಡ ಫೋನ್ ಬರ್ತಾ ಇದೆಯಲ್ಲ ಅಂತ ಹೇಳಿಬಿಟ್ಟು ಫೋನ್ ಪಿಕ್ ಮಾಡಿದಾಗ ಅದು ಸಾಕ್ಷಿಯಾಗಿರ್ತಾಳೆ. ಸಾಕ್ಷಿ ಥರ ಮಾತಾಡಲ್ಲ, ನಾಟಕ ಆಡಿಕೊಂಡು ಮಾತಾಡ್ತಾ ಇರ್ತಾಳೆ. ಎಲ್ಲಿದ್ದೀರಾ ನೀವು ಅಂತ ಹೇಳಿಬಿಟ್ಟು ಕೇಳ್ತಾ ಇರ್ತಾಳೆ. ಸಾಕ್ಷಿ ಅವರೇ ಯಾಕೆ ಏನಾಯಿತು ಅಂತ ಹೇಳಿಬಿಟ್ಟು ಕೇಳ್ತಾ ಇರ್ತಾರೆ ಸತ್ಯ ಅವರು. ಆಗ ನನಗೆ ಆಗ್ತಾ ಇಲ್ಲ, BP low ಆಗಿಬಿಟ್ಟಿದೆ, ನನಗೆ ತಲೆ ಸುತ್ತಾ ಇದೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಈ ಕಡೆ ಬಿದೋಗ್ತಿದ್ದೀನಿ ಸತ್ಯ ಅವರೇ, ಬೇಗ ಬರ್ತೀರಾ ಅಲ್ವಾ ಅಂತ ಹೇಳಿಬಿಟ್ಟು ಫುಲ್ ಸುಸ್ತಾಗಿರೋ ಥರ ಮಾತಾಡ್ತಾ ಇರ್ತಾಳೆ. ಇನ್ನು ಈ ಕಡೆ ರಾಣಾ ಇದ್ದನು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಸಾಕ್ಷಿ ಅವರೇ ನನಗೆ ಸ್ವಲ್ಪ ಕೋರ್ಟಲ್ಲಿ ಕೆಲಸ ಇದೆ, ಸ್ವಲ್ಪ ಹೊತ್ತು ಬಿಟ್ಟು ಬರಲಾ ಅಂತ ಹೇಳಿಬಿಟ್ಟು ಸತ್ಯ ಅವ್ರು ಹೇಳ್ತಾ ಇರಬೇಕಾದ್ರೆ ಈಗಲೇ ಬನ್ನಿ ಅಂತ ಇವಳು ಸಾಕ್ಷಿ ಹೇಳ್ತಾರೆ. ಆಗ ಇನ್ನೊಂದು 10 ನಿಮಿಷದಲ್ಲೇ ನೀವು ಬರಬೇಕು, ಇಲ್ಲ ಅಂದರೆ ನನ್ನ ಪ್ರಾಣನೇ ಹೋಗ್ಬಿಡ್ಬೋದು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಆಗ ಆಯಿತು ನಾನು ಬರ್ತೀನಿ ಸಾಕ್ಷಿ ಅವರೇ, ಬರ್ತೀನಿ, 10 ನಿಮಿಷ ನೀವು ಲೊಕೇಶನ್ನ ಶೇರ್ ಮಾಡಿ ಅಂತ ಹೇಳಿಬಿಟ್ಟು ನಾನು ಹೇಳ್ತಾ ಇರ್ತಾನೆ ಸತ್ಯ. ಆಗ ಸಾಕ್ಷಿಯವರು ಲೊಕೇಶನ್ನ ಶೇರ್ ಮಾಡಿ 10 ನಿಮಿಷದಲ್ಲೇ ಇರಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆರಾಮಾಗಿರಿ, ನಾನು ಬಂದು ಹೀಗೆ ತಲುಪ್ತೀನಿ ಅಂತ ಹೇಳಿಬಿಟ್ಟು ಸತ್ಯ ಫೋನ್ ಕಟ್ ಮಾಡ್ತಾನೆ. ಇನ್ನು ರಾಣ ಇದ್ದವರು ಏನಿದು ಮಗಳೇ ಸರ್ಕಸ್ ಎಲ್ಲ, ನಮಗೆ ಈ ಸರ್ಕಸ್ ಎಲ್ಲ ಬೇಕಾ ಅಂತ ಹೇಳಿದಾಗ ನಮಗೆ ಬಿಸ್ನೆಸ್ಸಲ್ಲಿ ಸರ್ಕಸ್ಸೇ ಅಲ್ವಾ ಬಂಡವಾಳ ಅಂತ ಹೇಳ್ತಾ ಇರ್ತಾಳೆ. ಅಂಕ ಜೊತೆ ನೀನು ಇಷ್ಟೊಂದೆಲ್ಲ ಮಾತಾಡಬೇಕು ಅಂದಾಗ, ಅಪ್ಪ ನಾವು ಮಾಡ್ತಿರೋ ಕೆಲಸದಲ್ಲೇ ರಿಸ್ಕ್ ತಗೊಂಡ್ರೆ ಅಲ್ವಾ ಎಲ್ಲ ಸಿಗೋದು ನಮಗೆ, ಇದರಲ್ಲಿ ಏನು ಪ್ರಾಬ್ಲಮ್ ಆಗಲ್ಲಪ್ಪ, ಏನಾದರೂ ಮಾಡಿ ನಾನು ಹೋಲ್ಡ್ ಮಾಡ್ತೀನಿ, ನಾನಂತೂ ಹಳೆ ಮನೆ ಈ ಮನೆ ಸ್ವಲ್ಪ ಹೊತ್ತು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಸರಿ ಆಯಿತು ಅಂದಾಗ ಇನ್ನು ಒಬ್ಬ ವ್ಯಕ್ತಿನ ಕರ್ಕೊಂಡು ಬರ್ತಾರೆ. ಇನ್ನು ಸತ್ಯ ಅವ್ರು ಬರ್ತಾ ಇರ್ತಾರೆ. ಮನೆ ಹುಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಅವನು ಡಾಕ್ಟರ್ನೂ ಸಹ ಕರ್ಕೊಂಡು ಬರ್ಬೋದು, ಡಾಕ್ಟರ್ ಬಾಯಲ್ಲಿ ಏನೇನು ಹೇಳಬೇಕು ಅದನ್ನೆಲ್ಲನೂ ಕೂಡ ಹೇಳಿಸ್ಬೇಕು ಅಂತ ಹೇಳಿಬಿಟ್ಟು ಅವಳ PAಗೆ ಹೇಳಿರ್ತಾಳೆ. ಹಾಗೆ ಸಾಕ್ಷಿ ಇನ್ನು ಈ ಕಡೆ ಸ್ಟೇಷನಲ್ಲಿ ಅಜಿತ್ ಅವರು ಗಾಬರಿ ಆಗ್ತಾ ಇರ್ತಾರೆ. ಏನಪ್ಪ ಇದು, ಇನ್ನು ಸತ್ಯ ಅವರು ಬರಲೇ ಇಲ್ವಲ್ಲ ಅಂತ ತುಂಬಾ ಟೆನ್ಷನ್ ಮಾಡಿಕೊಂಡು ಟೈಮ್ ಆಗ್ತಿದೆ, ಇನ್ನು ಸಂಜೆ ಬೇರೆ ಆಗ್ತಾ ಇದೆಯಲ್ಲ ಅಂತ ಹೇಳಿಬಿಟ್ಟು ಎಲ್ರಿಗೂ ಟೆನ್ಷನ್ ಆಗ್ತಾ ಇರುತ್ತೆ. ಆದರೆ ಭೂಮಿ ಮಾತ್ರ ಆಟ ಆಡಿಕೊಂಡು ಅಪ್ಪಾಳೆ ಚಪ್ಪಾಳೆ ಅಂತ ಆಡಿಕೊಂಡು ಕೂತಿರ್ತಾಳೆ ಒಳಗಡೆನೆ. ಎಲ್ರಿಗೂ ಕೂಡ ಖುಷಿ ಆಗ್ತಾ ಇರುತ್ತೆ, ಇರಿಸ್ಕೊಂಡು ಕೂತಿರ್ತಾಳೆ. ಆಗ ಇಲ್ಲ ಇವಳಿಗೆ ಎಷ್ಟು ಖುಷಿ, ಇಲ್ಲಿದ್ದರೂ ಸಹ ಖುಷಿಯಾಗಿರ್ತಾಳಲ್ಲ, ಅಲ್ಲಿದ್ದರೂ ಖುಷಿಯಾಗಿರ್ತಾಳಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಸಾಹೇಬ್ರೆ ಏನಾದರೂ ಹಂಗೆ ಹೇಳಿದ್ರೆ ಹಿಂಗೆ ಹೇಳ್ತಿದ್ದೀರಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಈ ಥರ ಆಟ ಆಡ್ತಾ ಇದೆಯಲ್ಲ ಅಂದಾಗ ಸಾಹೇಬ್ರೆ ನನಗೆ ಮನೇಲಿ ಇರೋದಕ್ಕಿಂತ ಇಲ್ಲಿರೋದೇ ಒಳ್ಳೆಯದು, ಭದ್ರಕೋಟೆಯಲ್ಲಿ ಇರೋ ಥರ ಅನ್ನಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಅಲ್ಲಿ ಅದನ್ನು ಕೇಳಿ ತುಂಬ ಖುಷಿ ಆಗ್ತಾ ಇರುತ್ತೆ. ಆಗ ಅಜಿತ್ ಅವರು ಸತ್ಯಣ್ಣನಿಗೆ ಫೋನ್ ಮಾಡಿಬಿಟ್ಟು ಹೇಳ್ತಾ ಇರ್ತಾರೆ, ಇದೇನಿದು ಸತ್ಯಣ್ಣ ಫೋನೇ ಪಿಕ್ ಮಾಡ್ತಿಲ್ವಲ್ಲ, ಇಷ್ಟು ಸತಿ ಫೋನ್ ಮಾಡಿದ್ರು ಕೂಡ ಫೋನೇ ಪಿಕ್ ಮಾಡ್ತಿಲ್ವಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇಲ್ಲಿ ಸಾಕ್ಷಿ ಅವರು ನಾಟಕ ಆಡ್ಕೊಂಡು ಇರೋದನ್ನು ನೋಡಿ ಡವ್ ಮಾಡ್ತಾ ಇರ್ತಾರೆ. ಹಾಗೆ ಇಲ್ಲಿ ಡಾಕ್ಟರ್ನ ಕರ್ಕೊಂಡು ಬರ್ತಾನೆ ಸತ್ಯ. ಇನ್ನು ಡಾಕ್ಟರ್ಗೆ ಮೊದಲೇ ಲಂಚ ಕೊಟ್ಟು ಎಲ್ಲನೂ ಕೂಡ ಹೇಳ್ಕೊಟ್ಟಿರ್ತಾರೆ, ಪ್ರೀ ಪ್ಲ್ಯಾಂಡ್ ಆಗಿರುತ್ತೆ. ಇಲ್ಲಿ ಇದನ್ನು ನೋಡ್ತಾ ಇದ್ದಾಗೆ ಸತ್ಯ ಅವರೇ, ಇವರಿಗೆ ಪಾಪ BP ತುಂಬ ಕಡಿಮೆ ಆಗಿಬಿಟ್ಟಿದೆ, ಪಾಪಾಜಿ ತುಂಬ ಸುಸ್ತಾಗಿದ್ದಾರೆ, ಅದಕ್ಕಾಗಿ ಈ ಥರ ಆಗಿದೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಈ ನೋಡಿ, ಇವರನ್ನು ಯಾರಾದರೂ ಒಬ್ಬರ ಜೊತೆನೇ ಇದ್ದು ನೋಡ್ಕೊಳ್ಳೇಬೇಕು, ಇವರನ್ನು ಕೇರ್ ಮಾಡಬೇಕು, ಇಲ್ಲ ಅಂದರೆ ಇವರು ಪ್ರಾಣಕ್ಕೆ ಅಪಾಯ ಆಗಿಬಿಡುತ್ತೆ ಸತ್ಯ ಅವರೇ ಅಂತ ಹೇಳಿಬಿಟ್ಟು ಅಂತಂದಾಗ, ಅಯ್ಯೋ ದೇವರೇ ಆಂಜನೇಯ, ಆ ಥರ ಎಲ್ಲ ಆಗಬಾರ್ದಪ್ಪ ಅಂದಾಗ ಸತ್ಯ ಅವರೇ, ಇನ್ನೊಂದು ಮಾತು ನೆನ್ಪಿಟ್ಕೊಳ್ಳಿ, ಇವರನ್ನು ಬಿಟ್ಟು ಎಲ್ಲೂ ಹೋಗಬೇಡಿ, ನೀವು ಏನಾಗಬೇಕು ಇವರಿಗೆ, ಅಯ್ಯೋ ಡಾಕ್ಟರ್ ಇವರು ನನಗೆ ಬೇಕಾಗಿರೋರು, ಅವರೇ ನನ್ನ ಸರ್ವಸ್ವ, ಅವರೇ ನನಗೆಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಹೌದಾ, ಹಾಗಾದರೆ ಸತ್ಯ ಅವರೇ ನೀವು ಇವ್ರ ಜೊತೆನೇ ಇದ್ಕೊಂಡು ನೋಡ್ಕೊಳ್ಳಿ, ಇಲ್ಲ ಅಂದರೆ ಏನಾದರೂ ಪ್ರಾಬ್ಲಮ್ ಆಗಿಬಿಡುತ್ತೆ, ನಾನು ಕೊಟ್ಟಿರೋ ಟ್ಯಾಬ್ಲೆಟ್ಸ್ನ ಜ್ಯೂಸ್ ಊಟ ಎಲ್ಲ ಟೈಮ್ ಟೈಮ್ಗೆ ಕೊಡಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಸಾಕ್ಷಿ ಇದ್ದವಳು ಸತ್ಯ ಅವರೇ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಇಲ್ಲ ಇಲ್ಲ, ನನಗೆ ಒಂದು ಇಂಪಾರ್ಟೆಂಟ್ ಕೆಲಸ ಇತ್ತು, ನಾನು ಕೋರ್ಟ್ ಕಡೆಗೆ ಹೋಗಬೇಕು ಅಂತ ಹೇಳಿ ಸತ್ಯಣ್ಣ ಅವ್ರು ಹೇಳ್ತಾ ಇರ್ತಾರೆ. ಸತ್ಯ ಅವರೇ ಹೀಗೆ ಹೋಗಿಬಿಟ್ರೆ ನನಗೆ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅಪ್ಪ ಅಮ್ಮ ಕರೆಸ್ಕೊಳ್ಳಿ ನೀವು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಈಗೇನಾದರೂ ನನ್ನ ಅಮ್ಮನಿಗೆ ಫೋನ್ ಮಾಡಿದ್ರೆ ಗಾಬರಿಯಾಗಿ ಹೋಗ್ತಾರೆ ಸತ್ಯ ಅವರೇ, ದಯವಿಟ್ಟು ಇವತ್ತು ಒಂದು ದಿವಸ ನನ್ನ ಜೊತೆನೇ ಇರ್ತೀರಾ ಅಲ್ವಾ ಅಂತ ಹೇಳಿಬಿಟ್ಟು ಸಾಕ್ಷಿ ಅವ್ರು ಹೇಳ್ತಾ ಇರ್ತಾರೆ. ನಾನು ಇವತ್ತು ಕೋರ್ಟ್ಗೆ ಹೋಗಲೇಬೇಕು, ಒಂದು ಸೆಕೆಂಡ್ ಅಜಿತ್ ಫೋನ್ ಬರ್ತಾ ಇರುತ್ತೆ, ಇದನ್ನು ಸಹ ಪಿಕ್ ಮಾಡೋಕ್ಕೆ ಬಿಡಲ್ಲ ಈ ಸಾಕ್ಷಿ. ಆಗ ಸೆಕೆಂಡ್ ಟೈಮ್ ಕಾಲ್ ಬಂದಾಗ ಒಂದು ಸತ್ಯ ಅವರು ಕಾಲ್ನ ಪಿಕ್ ಮಾಡ್ತಾರೆ. ಈ ಕಡೆ ಸಾಕ್ಷಿ ಇದ್ದವಳು ನನ್ನ ಹಿಂದೆ ಬಿದ್ದಿದ್ದಾನೆ, ಜೈಲ್ ಸೇರ್ತಾಳೆ ಭೂಮಿ ಅಂತ ಹೇಳಿಬಿಟ್ಟು ಅವಳು ಮನಸ್ಸಲ್ಲಿ ಅನ್ಕೋತಾ ಇರ್ತಾಳೆ. ಹಾಗೆ ಸಾಕ್ಷಿ ಮಾತಾಡ್ಕೊತಾ ಇರ್ತಾಳೆ. ಇನ್ನು ಈ ಕಡೆ ಸಂಜೆ ಹಾಗೆ ಹೋಗುತ್ತೆ. ಇನ್ನು ಲಕ್ಷ್ಮಿ ಇದ್ದವಳು ಭೂಮಿ ಯಾಕೋ ನನಗೆ ಅನುಮಾನ ಸತ್ಯನ ಬೇಲ್ ತರಲ್ಲ ಅನ್ಸುತ್ತೆ, ನಾವು ಇದ್ರೊಳಗೆ ಇರಬೇಕೋ ಏನೋ, ಜೈಲು ಸೇರಬೇಕೋ ಏನೋ ಅಂತ ಹೇಳಿಬಿಟ್ಟು ಲಕ್ಷ್ಮಿ ಅವ್ರು ಹೇಳ್ತಾ ಇರ್ತಾರೆ. ಲಕ್ಷ್ಮಕ್ಕ ಯಾಕೆ ಈ ರೀತಿ ಯೋಚನೆ ಮಾಡ್ತಾ ಇದ್ದೀರಾ ಅಂದಾಗ ಸಾಹೇಬ್ರು ಸತ್ಯಣ್ಣ ಇನ್ನೂ ಯಾಕೆ ಬರಲಿಲ್ಲ ಅಂದಾಗ ಗೊತ್ತಿಲ್ಲ ಭೂಮಿ, ಫೋನ್ ಸಹ ಪಿಕ್ ಮಾಡ್ತಿಲ್ಲ, ಫೋನ್ ಎತ್ತುತ್ತಾ ಇಲ್ಲ, ಅವರಿಗೆ ಏನಾದರೂ ಆಗಿರ್ಬೋದಾ ಏನೋ ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳಿಬಿಟ್ಟು ನಮ್ಮ ಅಜಿತ್ ಅವರು ಸಹ ಬೇಜಾರು ಮಾಡ್ಕೊತಾ ಇರ್ತಾರೆ. ಇನ್ನು ಈ ಕಡೆ ಸತ್ಯ ಅವ್ರಿಗೆ ಸಾಕ್ಷಿಗೆ ಜ್ಯೂಸ್ ಕೊಡೋದೇನು ಊಟ ಮಾಡಿಸೋದೇನು ತಿನ್ನಿಸ್ತಾ ಇರ್ತಾನೆ. ಈ ಕಡೆ ಅಜಿತ್ ಮುಂದೆ ಒಂದೇ ಸಮ ಫೋನ್ ಮಾಡ್ತಾ ಇರ್ತಾರೆ. ಅಜಿತ್ ಫೋನ್ ಪಿಕ್ ಮಾಡ್ತಾನೆ. ಕೊನೆಗೂ ಈ ಸತ್ಯಣ್ಣ ನೀವು ಎಲ್ಲಿದ್ದೀರಾ, ಯಾಕೆ ಇನ್ನೂ ಬಂದಿಲ್ಲ, ಕೋರ್ಟ್ಗೂ ಸಹ ಹೋಗಿಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾರೆ. ಏ ಸಾರಿ ಕಣೋ, ನನಗೆ ಕೋರ್ಟ್ಗೆ ಹೋಗೋಕ್ಕಾಗಿಲ್ಲ, ಒಂದು ಎಮರ್ಜೆನ್ಸಿ ಕೆಲಸ ಬಂತು ಅಂತ ಹೇಳ್ಬಿಟ್ಟು ಅಂದಾಗ, ಏನು ಎಮರ್ಜೆನ್ಸಿ ಸತ್ಯಣ್ಣ ಅವರೇನು ಅಂದಾಗ, ನಾಳೆ ನಾನು ಕೋರ್ಟ್ಗೆ ಹೋಗಿ ನಾನು ಬೇಲ್ನ ತರ್ತೀನಿ, ಏನು ಸಾರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅವಳಿಗೆ ಇಮ್ಮಿಡಿಯೇಟಾಗಿ BP low ಆಗಿಬಿಟ್ಟು ಪಾಪ ಅವರಿಗೆ ಹಿಂದೆ ಮುಂದೆ ಯಾರೂ ಇಲ್ಲ, ಅವರನ್ನು ನೋಡ್ಕೊಳ್ಳೋಕ್ಕೋಸ್ಕರ ಹೋದೆ, ಕೋರ್ಟ್ಗೆ ಹೋಗೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಅಂದಾಗ ಈ ಕಡೆ ಅಜಿತ್ ಅವರು ತುಂಬಾ ಬೇಜಾರಾಗ್ಬಿಡ್ತಾರೆ. ಎಷ್ಟು ಕೇರ್ಲೆಸ್ ಆಗಿ ಯಾರಿಗೋಸ್ಕರನೋ ಇವತ್ತು ನಮಗೆ ಈ ಥರ ಮಾಡಿಬಿಟ್ರಲ್ಲ ಅಂತ ಹೇಳ್ಬಿಟ್ಟು ಸತ್ಯ ಅಂತ ಹೇಳಿ ಹೇಳ್ಬಿಟ್ಟು ಫೋನ್ನ, ಸತ್ಯಣ್ಣ ನೀವು ಈ ಥರ ಮಾತನಾಡ್ತಿರೋದನ್ನು ನೋಡಿ ಯಾರೋ ಅವ್ರು ಇಂಪಾರ್ಟೆಂಟ್ ನಿಮಗೆ ಅಂತ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡಿಬಿಡ್ತಾನೆ ಅಜಿತ್. ಅಯ್ಯೋ ಫೋನ್ ಕಟ್ ಆಗೋಯ್ತಲ್ಲ ಅಂತ ಹೇಳ್ಬಿಟ್ಟು ಅಜಿತ್ ಹಾಗೂ ಸತ್ಯಣ್ಣ ಇಬ್ಬರು ಕೂಡ ಬೇಜಾರು ಮಾಡ್ಕೋತಾ ಇರ್ತಾರೆ. ಸಾಕ್ಷಿ ಕೈ ಹಿಡ್ಕೊಂಡ್ಬಿಡ್ತಾಳೆ. ಸತ್ಯ ಅವರೇ ದಯವಿಟ್ಟು ನೀವು ನನ್ನ ಬಿಟ್ಟು ಹೋಗಬೇಡಿ, ಇಲ್ಲೇ ಇರ್ತೀರಾ ಅಲ್ವಾ ಅಂತ ಹೇಳ್ಬಿಟ್ಟು ನಾಟಕ ಆಡ್ತಿರ್ತಾಳೆ. ಆಗ ಸಾಕ್ಷಿ ನಾನು ನಿನ್ನನ್ನು ಬಿಟ್ಟು ಹೋಗಲ್ಲ ಅಂತ ಹೇಳ್ಬಿಟ್ಟು ಸತ್ಯ ಅವರು ಹೇಳ್ತಾ ಇರ್ತಾರೆ. ಇಲ್ಲಿ ಭೂಮಿ ಮುಖನ ನೋಡಿಕೊಂಡು ಅಲ್ಲೇ ಕೂತ್ಕೊಂಡ್ಬಿಡ್ತಾರೆ. ಈ ಸತ್ಯ ಇನ್ನು ಭೂಮಿ ಇಲ್ಲಿರೋದನ್ನು ನೆನೆಸ್ಕೊಂಡು ಹಾಗೆ ಕೂತಿರ್ತಾರೆ. ನಮಗೇನು ಬೇಜಾರಾಗಿಲ್ಲ, ನೀವೇನು ಅನ್ಕೋಬೇಡಿ ಸತ್ಯಣ್ಣ, ಬರಲ್ಲ ಅಂತ ಗೊತ್ತಾಯಿತು ಅಂದಾಗ, ಹೌದು ಭೂಮಿ ಸತ್ಯನ ಕೋರ್ಟ್ಗೆ ಹೋಗಿಲ್ವಂತೆ, ಇನ್ನು ಯಾರಿಗೂ ಹುಷಾರಿಲ್ಲ ಅಲ್ಲಿಗೆ ಹೋಗಿದಾರಂತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಹೌದಾ ಸತ್ಯನ ಈ ರೀತಿ ಎಲ್ಲ ನೋಡ್ಕೊತಿದ್ದಾರೆ ಅಂದರೆ ನನಗೆ ನಂಬೋಕ್ಕಾಗ್ತಿಲ್ಲ ಅಂದಾಗ, ನಂಬಲೇಬೇಕು ಭೂಮಿ, ಸತ್ಯನ ಇವಾಗ ಯಾಕೋ ವಿಚಿತ್ರವಾಗಿ ಆಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಿರ್ತಾರೆ. PC ಹೋಗಿ ಅವರನ್ನೆಲ್ಲ ಆಚೆಗೆ ಬಿಡಿ, ಇವರನ್ನು ಇವಾಗ ಕರ್ಕೊಂಡು ಹೋಗಿ ನಾವು ಮ್ಯಾಜಿಸ್ಟ್ರೇಟ್ ಮುಂದೆ ನಾವು ನಿಲ್ಲಿಸ್ಬೇಕು ಇವ್ರನ್ನ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಸಾಹೇಬ್ರೆ ಜೈಲ್ಗೆ ಹಾಕಿಸ್ತೀರಾ, ಕೊನೆಗೆ ಆ ರಾಣನ ಗೆದ್ಬಿಟ್ಟ, ನಾನೇನೋ ಕಾಲೋನಿ ಜನರಿಗೋಸ್ಕರ ನ್ಯಾಯ ಸಿಗಲಿ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡಿದೆ, ಇದು ಇಷ್ಟು ಮುಂದಕ್ಕೆ ಹೋಗುತ್ತೆ ಅಂತ ಹೇಳಿ ನನಗೆ ಗೊತ್ತಿರಲಿಲ್ಲ ಸಾಹೇಬ್ರೆ, ಪರವಾಗಿಲ್ಲ, ನೀವು ಅಮ್ಮನ ಬಿಡಿಸೋ ಕಡೆ ಸ್ವಲ್ಪ ನೋಡ್ಕೊಳ್ಳಿ, ನಾನು ಜೈಲಲ್ಲಿದ್ದರೂ ಸಹ ಖುಷಿಯಾಗಿ ಇರ್ತೀನಿ ಅಂತ ಹೇಳ್ಬಿಟ್ಟು. ಆದರೆ ಸದಾನಂದ ಅಣ್ಣ, ನೀವು ನಿಮ್ಮ ಹೆಂಡ್ತಿನ ನಾನು ಚೆನ್ನಾಗಿ ನೋಡ್ಕೋತೀನಿ, ನೀವು ಏನು ಅನ್ಕೋಬೇಡಿ ಅಂತ ಹೇಳ್ಬಿಟ್ಟು ಎಲ್ರಿಗೂ ಸಹ ಧೈರ್ಯ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಶ್ರವಣ್ ATM ಕಾರ್ಡ್ನ ನೋಡಿಕೊಂಡು ಅಶ್ವಿನಿ ಫುಲ್ ಖುಷಿಯಾಗಿರ್ತಾಳೆ. ಅದನ್ನು ಒಂದು ಬಂದು ದೇವ್ಯಾನಿಯವರು ಕಿತ್ಕೊಬಿಡ್ತಾರೆ. ಅಶ್ವಿನಿ ಫುಲ್ ಖುಷಿಯಾಗಿದ್ದಿದ್ದು ATM card ತಂದು ಅದನ್ನು ಕಿತ್ಕೊಂಡಿದ್ದನ್ನು ನೋಡಿ ತುಂಬ ತುಂಬ ಮಕಾನೇ ಬೇಜಾರು ಮಾಡ್ಕೊಬಿಡ್ತಾಳೆ. ಆಗ ನಿನಗೆ ಅಂತ ಹೇಳಿ ಅಂದಾಗ, ಅಯ್ಯೋ ಮೇಡಮ್ ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ ಅಂದಾಗ, ಹೌದು ಇದು ನನ್ನ ಹತ್ರ ಇರುತ್ತೆ, ಇದಕ್ಕೆ ಮೊದಲು ಬ್ಯಾಂಕಿಂಗ್ ಹೋಗಿ ನಿನ್ನ ಜೊತೆ ಇದ್ದರೆ ಹೆಸರು ನನ್ನ ಹೆಸರನ್ನು ಸಹ ಸೇರಿಸ್ಬೇಕು, ನೀನೇನೆ ದುಡ್ಡು ತಗೊಂಡ್ರೂ ಸಹ ನನಗೂ ಅದರಲ್ಲಿ ಪಾಲು ಬರಬೇಕು, ನಾನು ಕೊಟ್ಟಿದ್ದು ದುಡ್ಡನ್ನು ಮಾತ್ರ ನೀನು ತಗೋಬೇಕು ಅಂದಾಗ, ಮೇಡಮ್ ಇಷ್ಟೇನಾ ನೀವು ನನ್ನನ್ನು ಅರ್ಥ ಮಾಡ್ಕೊಂಡಿರೋದು, ನಾನು ಆಲ್ರೆಡಿ ಇದಕ್ಕೆಲ್ಲ ರೆಡಿ ಮಾಡಿದ್ದೀನಿ ನೋಡಿ ಬೇಕಿದ್ರೆ ಅಂತ ಹೇಳಿಬಿಟ್ಟು ಅದರಲ್ಲಿ ಫೋನ್ ತೋರಿಸ್ತಾ ಇರ್ತಾಳೆ. ವಾವ್, ಪರವಾಗಿಲ್ವೇ, ಎಲ್ಲನೂ ಸಹ ಮಾಡಿಬಿಟ್ಟಿದ್ಯಾ ಅಂದಾಗ, ಹೌದು ಮೇಡಮ್, ನಾನು ಎಲ್ಲನೂ ಕೂಡ ಎಲ್ಲನೂ ಮುಂಚೆನೇ ಮಾಡಿದ್ದೀನಿ, ಗೋಲ್ಡ್ ಮೇಲೆ ಕೇಸನ್ನ ಹಾಕಿರ್ಬೋದು, ಆದರೆ ನನಗೆ ಈ ರೀತಿ ಆಗಿದ್ದು ನಿಮಗೂ ಕೂಡ ಸಿಗಲೇಬೇಕಲ್ವಾ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಮಾಡಿರ್ಬೋದು, ಆದರೆ ನೀನು ಅಶ್ವಿನಿ ಅಷ್ಟೇ ಅಂದಾಗ, ಅದು ನನಗೆ ಗೊತ್ತು ಮೇಡಮ್, ನಾನೇನು ಮನಸ್ವಿನಿ ಆಗೋಕ್ಕಾಗತ್ತಾ ಹೋಗ್ತಾ ಇಲ್ಲ, ನನ್ನ ಸೇಫ್ಟಿಯಲ್ಲಿ ನಾನು ಇರಬೇಕು, ನನ್ನ ಹತ್ರನೇ ಇರುತ್ತೆ, ನೀವು ಯಾವುದೇ ರೀತಿ ದುಡ್ಡನ್ನು ತಗೊಳ್ಳೋ ಹಾಗಿಲ್ಲ, ಅದನ್ನು ನನ್ನ ಮೀರಿ ಅಂತ ಹೇಳ್ಬಿಟ್ಟು ದೇವಯಾನಿ ಅವರು ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.